ಒಂದು ಬೆಳಗಿನ ತಿಂಡಿ ಮಾಡುವ. ನೋಡಿ, ಇದರಲ್ಲಿ ಬೆಳ್ತಿಗೆ ಅಕ್ಕಿ ಉಂಟು. ಇದರಲ್ಲಿ ಎರಡು ಗ್ಲಾಸ್ ಆಗುವಷ್ಟುಂಟು. ಇದನ್ನು ರಾತ್ರಿ ನೆನೆ ಇಟ್ಟಿದ್ದೇನೆ. ಈಗ ನೀರೆಲ್ಲ ತೆಗೆದು ತಂದದ್ದು. ಇದು ಮರಗೆಣಸು, ಇದನ್ನು ಚಿಕ್ಕ ಚಿಕ್ಕ ತುಂಡು ಮಾಡಿ ತಂದದ್ದು. ಜಾಸ್ತಿ ಇಲ್ಲ, ಸ್ವಲ್ಪ ಒಂದು ಪೀಸ್ ಮಾತ್ರ ತಗೊಂಡದ್ದು. ಇದನ್ನು ಚೆನ್ನಾಗಿ ತೊಳೆದು ತಂದದ್ದು. ಸ್ವಲ್ಪ ಮಸಾಲ ಹಾಕಬೇಕು. ನೋಡಿ, ನಾಲ್ಕು ಕೆಂಪು ಮೆಣಸು ಉಂಟು, ಒಂದು ಕಾಲು ಚಮಚ ಅಷ್ಟು ಜೀರಿಗೆ, ಅರ್ಧ ಚಮಚ ಕೊತ್ತಂಬರಿ, ಸ್ವಲ್ಪ ಕರಿಬೇವಿನ ಸೊಪ್ಪು, ಸ್ವಲ್ಪ ತೆಂಗಿನ ತುರಿ, ಕುಚ್ಚಲಕ್ಕಿಯನ್ನು ಸ್ವಲ್ಪ ಒಂದು ಚಿಕ್ಕ ಕಪ್ ಆಗುವಷ್ಟು, ಕಾಲು ಚಮಚ ಆಗುವಷ್ಟು ಅರಶಿನ ಹುಡಿ. ಸ್ವಲ್ಪ ನೀರು ಹಾಕಿ ಕಡ್ದು ತರುವ. ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕುವ. ಉಪ್ಪು ಹಾಕಿ ಮಿಕ್ಸ್ ಮಾಡಿದರೆ ಆಯಿತು. ಸ್ವಲ್ಪ ತೆಳು ಮಾಡಬೇಕು ನೀರು ಹಾಕಿ. ನೀರು ಮತ್ತೆ ಕೂಡ ಹಾಕಲಿಕ್ಕೆ ಆಗ್ತದೆ. ಇವತ್ತು ಮರಗೆಣಸಿನ ದೋಸೆ ಮಾಡುವ. ಇದು ಕಬ್ಬಿಣದ ಕವಳಿ ನೋಡಿ, ದೋಸೆ ಕವಳಿ. ಮತ್ತು ನಿಮಗೆ ನಾನ್ಸ್ಟಿಕ್ ಕೂಡ ತಗೊಳ್ಬೋದು, ನಾನ್ಸ್ಟಿಕ್ ಅಷ್ಟು ಒಳ್ಳೆಯದು ಬರುವುದಿಲ್ಲ ದೋಸೆ. ತುಪ್ಪ ಅಥವಾ ಎಣ್ಣೆ ಹಚ್ಚಿ ಸ್ವಲ್ಪ ಎಳ್ಳೆಣ್ಣೆ ತಗೊಂಡ್ರೆ ಒಳ್ಳೆಯದು. ಮತ್ತು ತುಪ್ಪ ಅಲ್ಲಿ ಕಾವಲಿಯಲ್ಲಿ ಕೂಡ ದೋಸೆ ಎದ್ದೇಳುವುದಿಲ್ಲ ನೋಡಿ. ಈ ರೀತಿ ದೋಸೆ ಮಾಡಿದರೆ ಆಯಿತು. ಸ್ವಲ್ಪ ತೆಳು ಕೂಡ ಹಿಟ್ಟು ಮಾಡಲಿಕ್ಕೆ ಆಗ್ತದೆ. ಬೇಕಿದ್ರೆ ವಾಪಸ್ ಸ್ವಲ್ಪ ನೀರು ಹಾಕ್ಬೋದು. ಒಂದು ನಿಮಿಷ ಮುಚ್ಚಿಟ್ರೆ ಸಾಕು. ಮರಗೆಣಸಿನ ನೀರು ದೋಸೆ ರೆಡಿ ಆಯಿತು ನೋಡಿ. ಮತ್ತೆ ಖಾಲಿ ನಾವು ದೋಸೆ ನೀರು ದೋಸೆ ಮಾಡ್ತೇವಲ್ಲ, ಅದಕ್ಕಿಂತ ಈ ರೀತಿ ಮಾಡಿದರೆ ನೋಡಲಿಕ್ಕೆ ಕೂಡ ಚಂದ ಇರ್ತದೆ ನೋಡಿ. ಕಲರ್ ಕೂಡ ಒಳ್ಳೆದುಂಟು. ಇದೇ ರೀತಿ ನೀವು ಸಹ ಒಮ್ಮೆ ಟ್ರೈ ಮಾಡಿ ನೋಡಿ.